ಯವ್ವ ಬೇ, ಇಲ್ಲೇ ಯಾರ ಬಂದಾರ ಬಾ ಇಲ್ಲೇ. ಯವ್ವ ಯವ್ವ
ಓ
ಬೇ, ಯವ್ವ ಬೇ ಬೇ ಯವ್ವ.
ಕುಂತ
ಹಾ ಹಾ
ಭೀಮಮ್ಮ ರೀ.
ನಾನೇವ. ಯಾರ ಮಗಳು ನೀನು?
ಅದು ಬರ್ಮಮ್ಮ ಅವ್ರ ಮಗಳ್ರಿ ನಾನು. ನಮ್ಮ ಅವ್ವಾಗ ಆರಾಮ ಇಲ್ರಿ, ಅದಕ್ಕೆ ನಾಲ್ಕು ದಿವ್ಸ ನಿಮ್ಮ ಜೋಡಿ ಶಾಲಿ ಕೆಲ್ಸಕ್ಕೆ ಹೋಗಂದ್ರಿ ನಮ್ಮವ್ವ.
ನಿನಗ ನೀ ಕೆಲಸ ಮಾಡ್ತೀಯ ಅಲ್ಲಿ?
ಹಾಂ ರೀ. ಹಾಂ ರೀ, ಮಾಡ್ತೀನಿ ರೀ.
ಅಲ್ವೇ, ನಮ್ಮದ ಕುರಿ ಕೋಳಿ ಬೀಳ್ತತಿ, ನೀನು ನಡಿ ಕೆಲಸ ಮಾಡ್ತಾನೆ ಅಂತೀಯಲ್ವೇ ಅವನೇ?
ಇಲ್ರಿ ಅಮ್ಮ, ಎಲ್ಲ ಮಾಡ್ತೀನಿ ರೀ, ನಂಗೆ ಎಲ್ಲ ಕೆಲಸ ಬರ್ತೈತ್ರಿ. ನಮ್ಮವ್ವ ಎಲ್ಲ ಹೇಳ್ಕೊಟ್ಟಾಳ್ರಿ ನಂಗೆ.
ಮಾಡ್ತೀಯ?
ಹಾಂ, ಬರ್ತೈತ್ರಿ ನಂಗೆ.
ಬರ್ಮೋನ್ ಮಗಳ ನೀನು?
ಹಾಂ,
ಈಟ ಇದ್ದೆಲೇವಾಗ ನೋಡಿದಾಗ ಈಗ ಎಂಥಾಕಿಗೆ.
ಅದ ಕೆಲ್ಸಕ್ಕೆ ಹೋಗಂದ್ರಿ ನನ್ ನಿಮ್ಮ ಜೋಡಿ.
ಹೌದಾ?
ಹಾಂ ಹಾಂ, ಬರ್ತೈತ್ರಿ ನಂಗೆ ಎಲ್ಲ ಕೆಲಸ ಬರ್ತೈತ್ರಿ.
ನಿನಗೆ ಕೆಲಸ ಮಾಡಕ್ಕೆ ಬರ್ತೈತೆ? ಹಂಗಾರ ನಿಮ್ಮ ಅಮ್ಮಾರ ಮನ್ಯಾಗ ಇದ್ದು ಕಲ್ಕೊಂಡೇನು?
ಹಾಂ ರೀ, ಎಲ್ಲ ಬರ್ತೈತ್ರಿ ನಂಗೆ.
ಕುಂದ್ರಂಗ, ನಾ ಚೀಲ ತೊಗೊಂಬರ್ತೇನೆ.
ಹಾಂ ಹಾಂ ರೀ.
ಕುತ್ಕರಿ ಕುತ್ಕರಿ ಕುಂದ್ರಿ. ನಮ್ಮವ್ವ ಚೀಲ ತರಕ್ ಹೋಗ್ಯಾಳ ಆಗ ಹೋಗಂತ ಏನಿಲ್ರಿ, ಒಂದಿಟ್ಟು ಸಿಡಕ್ ಇದ್ದಂಗ ಅದಾಳ, ಏನ್ ಬೇಜಾರ್ ಹಾಕೋಬೇಡ್ರಿ.
ಏ ನಡಿತೈತ್ರಿ, ಹಂಗೇನಿಲ್ಲ ಹಂಗೇನಿಲ್ರಿ.
ಮತ್ತ ಏನ್ರಿ ವಿಶೇಷ, ಆರಾಮದಿರ?
ಏನ್ ನೀವ ಹೇಳ್ಬೇಕ್ರಿ.
ಏ ಮತ್ತೇನ್ ನೀವು ಊರಾಗ ಇದ್ದಿದ್ದಿಲ್ಲ ಅಂತಲ್ರಿ, ಬರ್ಮೋನ್ ಮಗಳು ಅನ್ನೋದ ಗೊತ್ತಿಲ್ಲ ನನಗ.
ಹೌದ್ರಿ, ನಮ್ಮ ಅವ್ವ ನಮ್ಮ ಅಜ್ಜ ಅಜ್ಜಿ ಜೊತೆ ಇಟ್ಟಿದ್ರು ರೀ ನಂಗೆ.
ಹೌದ್ರಿ?
ಹಾಂ
ಅವಾಗ ಅವಾಗ ಮನಿಗೆ ಬರ್ಕೊಂತ ಇರ್ರಿ.
ಹಾಂ, ಇನ್ ಮ್ಯಾಲಿಂದ ಚಾಲೂ ರೀ ಮನಿಗೆ ಬರೋದು.
ಹಾ, ಇನ್ಮ್ಯಾಗಿಂದ ನಮ್ಮವ್ವ ನೋಡಾಕ ಕುಡಿಕ್ರಿಕಿ ಭಾರಿ ಒಳ್ಳೆ ಗುಣ ಆಕಿದು.
ಹಾಂ ಹೌದ್ರಿ, ನಮ್ಮವ್ವ ಹೇಳ್ಯಾಳ್ರಿ, ನಿಮ್ಮ ಮಮ್ಮಿ ಭಾಳ ಚಲೋ ಅದಾರ ಅಂತಂದು ಎಲ್ಲ ಹೇಳ್ಯಾಳ್ರಿ ನಮ್ಮವ್ವ.
ಹಾ ಮತ್ತ ಹಾ ಮತ್ತ ಅದಕ್ಕ ಏನ್ ಆಕಿ ಏನ್ರ ಒಂದ್ ಮಾತಂದ್ರು ನೀವು ಹೊಟ್ಟೆ ಹಾಕೋರಿ, ಏನ್ ತಿಳ್ಕೊಳಕ್
ಏ ಹಂಗೇನಿಲ್ರಿ, ಹಂಗೆ. ಹಾಂ,
ಅಡ್ಡಿಲ್ ಬಿಡ್ರಿಪ್ಪ. ಮತ್ತೇನಂತೀರಿ?
ಮತ್ತೇನಿಲ್ರಿ, ನೀವ ಹೇಳ್ಬೇಕ್ರಿ.
ನಾ ಏನ್ ಹೇಳಕ್ರಿಪ್ಪ?
ಹಾಂ
ಹ್ಮ್
ಹೊಲಕ್ಕೆ ಹೋಗಿ ಹೇಳು. ಕದ ಕದ ಹಾಕೋ, ಕೀಲಿ ಹಾಕೋ, ಕೀ ಚಾವಿಯಲ್ಲಿ ಇಟ್ಟ ನೋಡು, ಕೀ ಕೀಲಿ ಹಾಕೋ.
ಹಾ ಹೊಕ್ಕಂತ ಹೊಕ್ಕನಂತ. ಹಾ ಹಾ ನಡಿ. ಹ್ಮ್ ಹ್ಮ್ ಹೊಕ್ಕಂತ.
ಹೊಲಕ್ಕೆ ನಡಿ, ದನ ಹೋಗಿಸ್ತಾರ ಹೊಲದಾಗ, ನಡಿ.
ಹಾ ಹಚ್ಚಿ ಬಿಡ್ತಾರ ಬರೀ ಹೊಲ ಮಾರಿ ಮಾಡ ಮಾಡ ಇದನ್ನ ಮಾಡ, ಕುಂದ್ರಾಕ ಬಿಡುದಿಲ್ಲ, ನಿಲ್ಲಾಕ ಬಿಡುದಿಲ್ಲ, ಹೊರ್ಯಾಕ ಹೋಗು, ಅದನ್ನ ಮಾಡು. ಈಗ ಯಾರು ಬಂದಿರ್ತಾರ ಮಂದಿ ಮಕ್ಳು ಯಾರ ಹೊಸಬ್ರು ಬಂದಾರಪ್ಪ ಅಂತಂದಾಗ ಅಂದಾಗ ಹ ಹೆಂಗದ ಏನ್ ಎಲ್ಲಾರು ಮುಂದನ ಏ ಹೊರಮ ನಡಿ ಅಂತ ಹೊಡ್ಯಾಕ್ ಬರೋದು, ಅದನ್ನ ಮಾಡೋದು ಇದನ್ನ ಮಾಡೋದು. ಏನ್ ನಮ್ಮವ್ವ ಹ್ಯಾ ಇದನ್ನ ಕೆಟ್ಟ ಹೋತ್ಪ ಮರ.
ಪರಿಚಯ
ಹ್ಮ್ ಹೇಳಪ್ಪ.
ಏನ್ಲಿ ಎರಡು ಆಟನೂ ಗೆದ್ದಿಲ್ಲಿ, ಈ ಆಟ ನಂದ ನೋಡ್ಲಿ ತಡಿ.
ಹಾ ಆಡ ನೀ ತಮ್ಮ.
ಬಿಡು ಕಾಯಿ ಬಿಡ.
ಹಾ ತಗೋ, ನಂದ ಆಟ ನೋಡ್ಬೇಕಾರ ನೀ.
ಪಕ್ಕ ಶರ್ತ್ ಎಷ್ಟೆಷ್ಟ
ಹೌದ ಚಾಲೆಂಜ ನೂರು ನೂರು ರೂಪಾಯಿ ಸಾಕು. ಹ್ಮ್ ಹ್ಮ್ ಆಯ್ತು ತಗೋ ಬಿಡು ನೀ. ಹಾಂ ಹಾಂ ತಗೋ,
ಬೀಳು
ಎರಡು ಆಟಿನ ರೊಕ್ಕ ಕೊಡ್ಬೇಕು, ಎರಡು ಆಟದ.
ಕೊಡಂತೊಳಲೆ ತಗೋ
ಹಾಂ ತಗೋ ತಗೋ. ಹೆಂಗೈತಿ ಆಟ? ಏ ದೋಸ್ತ, ಏಯ್ ಬರ್ಮೋನ್ ಮಗಳು ಬಂದ್ಬಿಟ್ಟಾಳ ಇಲ್ಲೇ ನೀರಿಗೆ. ಯಾಕ್ಲೇ ಹಂಗ್ಯಾಕೆ ಮಾಡಾತಿ ದೋಸ್ತ? ಒಂದು ಕೆಲಸ ಮಾಡ, ಅಂಗಡಿಗೆ ಹೋಗಿ ನೀನು ಎರಡು ಚೀಟ್ ತೊಗೊಂಬಾ, ಅಲ್ಲಿ ಮಠ ಅಂತಂದ್ರೆ ನಾ ಹೇಳಿಬಿಡ್ತೇನೆ ಲೇಪ್ಪ. ತೋ ಈ ಹತ್ತು ರೂಪಾಯಿ ತಗೋ, ಒಂದು ಎರಡು ಚೀಟ್ ತೊಗೊಂಬಾ ಹೋಗಿ, ನಾ ಅಲ್ಲಿ ಮಠ ಪರ್ಪೋಸ್ ಮಾಡಿಬಿಡ್ತೇನೆ, ಪರ್ಪೋಸ್. <laughs> ಹೋಗಿ.
ಮಾಡು ಪರ್ಪೋಸ್ ಮಾಡು
ಹ್ಞೂ ಹಾಂ ಹಾಂ ಸಪೋರ್ಟ್ರ ಫುಲ್ ಇರ್ಬೇಕ ನಿಂದ. ಹಾಂ
ದೋಸ್ತ.
ಹಾಂ ಏನು ಹಿರ್ದವ ಏನಾಗೈತಿ ನಿನಗೆ?
ಅಲ್ಲ ನಿನಗೆ ಸಪೋರ್ಟ್ ಮಸ್ತ್.
ಹಾಂ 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 ಮತ್ತೆ ಇರ್ಬೇಕು ಹಂಗೆ. ಹಾಂ ಅಂಗಡಿಗಂತೂ ಹೋದ ಚೀಟ್ ತರಾಕ. ಇವತ್ತ ಹೇಳೇ ಬಿಡ್ಬೇಕು ಇವತ್ತು ಯಾವ್ದನ್ನದು. ಹ್ಮ್ ಏನ್ರಿ ಇತ್ತ ಬಂದ್ಬಿಟ್ರಿ?
ಆ ಅದ ನೀರಿಗ್ ಬಂದಿದ್ದೆ ರೀ, ಕರೆ ನಳಾನ ಹೋಗ್ಬಿಟ್ಟಾವ್ರಿ.
ಹೌದ್ರಿ?
ಹಾ
ಏ ನೀವು ಅಲ್ಲೇ ಇತ್ತಲ್ರಿಪ್ಪ, ಒಂದು ಟ್ಯಾಂಕ್ ತುಂಬ್ಕೊಳಕ್ ಬರ್ತಿತ್ತು.
ಆ ಹಾ
ಅಡ್ಡಿಲ್ಲ ಬಿಡ್ರಿ. ಮತ್ತೇನು ಭಾಳ ದಿನ ಆತು ಭೆಟ್ಟಿನ ಇಲ್ಲ. ನಾ ಏನೋ ಒಂದು ನಿಮ್ಗೆ ಹೇಳಾಕ್ ಬಂದೇನ್ರಿ, ನೀವು ಬೈಬಾರ್ದು ನೋಡ್ರಿ ಮತ್ತೆ.
ಏನ್? ಏ ಬೈಯೋದಿಲ್ರಿ, ಹೇಳ್ರಿ ಏನ್ರಿ?
ಇಲ್ರಿ ಮತ್ತ ಅದು ಹೆಂಗೆ ಹೇಳ್ಬೇಕ್ರಿಪ್ಪ ಅಂತ.
ಹೇಳ್ರಿ ಏನು? ಏ ನಾ ಏನ್ ಅನ್ನೋದಿಲ್ ತಗೋರಿ, ಹೇಳ್ರಿ.
ಇಲ್ಲ ರೀ, ನನಗೆ ನೀವಂದ್ರೆ ಭಾಳ ಇಷ್ಟ ರೀ, ನಿಮ್ಮನ್ನ ಭಾಳ ಇಷ್ಟ ಪಡಾತ್ಬಿಟ್ಟೇನ್ರಿ ನಾನು.
ಕರೆ ಗುರಿ ಸುಳ್ಳ ಪಳ್ಳ ಹೇಳಾತಿಲ್ಲ ಹೌದಿಲ್ರಿ?
ಏ ಕರೆ ಅಂದ್ರು ರೀ ನಮ್ಮ ಅವ್ವನ ಮೇಲೆ ಆಣಿ. ಭಾಳ ಖುಷಿ ಆತ್ರಿ ನನಗೆ ನೀವು ಹಿಂಗೆಲ್ಲ ಹೇಳಿದ್ ನೋಡಿ. ಆಯ್ತು ರೀ, ಮತ್ತು ನಾಳೆ ಭೇಟಿ ಆಗೋಣನ್ರಿ.
ಹಾ
ನಾಳೆ ಮನೆ ಕಡೆ ಬರ್ತಾನೆ ಅಂತೋರಿ, ಆರಾಮ್ ಮಾತಾಡೋಣ. ಹಾಂ ಆರಾಮ್ ರೀ. ಹ್ಞೂ
ಅಲಾ ಇವನು ಅವನು ಪರಿಚಯ ಎಲ್ಲಿ ಹೂನ ಅನ್ಲೋ ಮರ ಆಕೆ. ಹ್ಮ್ ಲೆಕ್ಕ ತಪ್ಪಲೇ ಇದೆ.
ಆಯ್ತು ರೀ, ನೀವು ಹೋಗ್ರಿ, ಇಲ್ಲಿ ಮಂದಿ ಅದು ಇರ್ತಾರ, ಆರಾಮ್ ನಾಳೆ ಭೇಟಿ ಆಗೋಣ ತಗೋರಿ.
ಆ ನಂಗೂ ನೀವಂದ್ರ ಭಾಳ ಇಷ್ಟ ರೀ.
ಹ್ಞೂ ರೀಪ್ಪ. ಅಯ್ಯೋ ಯಪ್ಪ ದೋಸ್ತ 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 ದೋಸ್ತ.
ಏನಾಗೈತಿಲ್ಲ ನಿನಗ?
ದೋಸ್ತ, ನಮ್ಮ ಹುಡುಗಿ ಓಕೆ ಅಂದ್ಬಿಟ್ಲೇ, ನನ್ನ ಲವ್ ಮಾಡಕ್ಕ ಓಕೆ ಅನ್ಲಕ್ಕೆ.
ಹೌದಾ?
ಹೆಂಗ ಹೆಂಗ ಒಟ್ಟವ ಪಟಾಯಿಸ್ಬಿಟ್ನಿಲ್ಲ.
ಹಾ ದೋಸ್ತ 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 ಸೂಪರ್ ದೋಸ್ತ, ಸೂಪರ್ ದೋಸ್ತ.
ಆ ದೋಸ್ತ, ಇನ್ ಮ್ಯಾಗ ನೀ ಫುಲ್ ಸಪೋರ್ಟ್ ಮಾಡ್ಬೇಕಾ ದೋಸ್ತ ನನಗ. ನಾ ಹೇಳಂಗ್ ಕೇಳ, ಇವತ್ತು ಖುಷಿ ಭಾಳ ಆಗೈತೆ ನನಗ.
ಏ.
ಫುಲ್ ಪಾರ್ಟಿ ನಂದ ಇವತ್ತು.
ಇಷ್ಟ ಆಗೈತಿ ಅಂದ್ರೆ ಭಾರಿ ಖುಷಿ ಆಗೈತಿ ಅಂದ್ರೆ ನಿನಗೆ ಸಪೋರ್ಟ್ ಅಂದ್ರೆ ಫುಲ್ ಸಪೋರ್ಟ್ ಮಾಡ್ತಾನೆ ನೀನು.
ಹಾ, ಫುಲ್ ಪಾರ್ಟಿ. ಹಾ, ಫುಲ್ ಸಪೋರ್ಟ್ ಇರ್ಬೇಕ, ಫುಲ್ ಪಾರ್ಟಿ ನಂದ ನಾಳೆ. ಈಗ ಹೋಗೋಣ ಬೇಕಾರ.
ಏ ಈಗೇನು ಬೇಡ, ಹೋಗುನ್ ಸಂಜೆ ಮುಂದೆ ಹೋಗುನ್.
ಹಾ, ಫುಲ್ ಏನ್ ತೊಂತಿಲ್ಲ ದೋಸ್ತ, ಏನ್ ನೀ ಎಣ್ಣೆ ಕುಡಿತೀಯ, ಏನ್ ಕುಡಿತೀಯ, ಎಲ್ಲ ಫುಲ್ ನಂದ ಪಾರ್ಟಿ.
ನಾನ ಕೊಡ್ತಾನಲ್ಲಿ ಪಾರ್ಟಿ ನಿನಗ.
ಬಾ ದೋಸ್ತ, ಆರಾಮ್, ಭಾಳ ಖುಷಿ ಆತ್ ನನಗ. ಹ್ಮ್. ಏ ಇಲ್ಲಿ ಅದಾಳ ಯಪ್ಪ ನಮ್ಮ ಹುಡುಗಿ. ಹ್ಮ್, ಮಾತಾಡ್ಸಂತ ತಡಿ ಒಟ್ಟು ಹಂಗಾರ. ಹ್ಮ್ ಹ್ಮ್ ಮತ್ತೇನಂತೀರಿ?
ಮತ್ತೇನಿಲ್ಲ, ಊಟ ರೀ?
ಊಟ ಮಾಡಿದೆ ನೋಡ್ರಿಪ್ಪ.
ನೀವು ರೀ ಅದು ಅನ್ನಕ್ಕೆ ಹೋಗ್ಬೇಡ್ರಿ, ನಂಗೆ ಸರಸ್ವತಿ ಅಂತನ ಕರೀರಿ,
ಹ್ಮ್ ಯಪ್ಪ.
ಇಲ್ಲ ಅಂದ್ರೆ ಸರ್ಸು ಅನ್ರಿ ನಡಿತೈತಿ.
ಹ್ಮ್, ಓ ಇಲ್ಲೇ ಟಚ್ ಮಾಡಿದ್ರಿ ನೀವು ಇಲ್ಲೇ. ಅಡ್ಡಿ ಇಲ್ರಿಪ್ಪ.
ಡೈಲಾಗ್ ಬ್ಯಾರೆ ಹೇಳ್ತೀರಿ ಬಿಡ್ರಿ.
ಮತ್ ಕೈ ಕೊಡ್ರಿ, ಕೈ ಹಿಡ್ಕೊಂಡು ಹಿಂಗ ಹೊರ್ಟ್ ಹ್ಯಾಪಿ ಮೂಡಿ ಹಿಂಗ. ಹಾ, ಹ್ಮ್, ಆರಾಮ ಒಟ್ಟೊತ್ತ ಎಲ್ಲಾರ ಕುಂತು ಮಾತಾಡೋಣನ್ರಿ.
ಹಾಂ ಸರಿ ರೀ, ಆಯ್ತು.
ಹ್ಮ್ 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 ಭಾಳ ಸೊಳ್ಳೆ ಇಲ್ಲೆಲ್ಲ, ತೋಟ ಮತ್ತೆಲ್ಲ ಮಳೆಗಾಲ ಐತಲ್ಲ ಈಗ, ಹಂಗಾಗಿ ಎಲ್ಲ ಭಾಳ ಸೊಳ್ಳೆ ಬರ್ತಾವ.
ಇಲ್ಲೆಲ್ಲ ಸೊಳ್ಳಿ ಇದಾವಲ್ರಿಪ್ಪ. ಹಾಂ ಹಾಂ ಹೌದಾ?
ಹ್ಮ್
ಆಮೇಲೆ ನನ್ನ ಮದ್ವೆ ಆಗ್ತಿ ಹೌದಿಲ್ಲ?
ಏ ಗ್ಯಾರಂಟಿ ಅಕ್ಕನ್ಯಾ ನಿನ್ ಮದ್ವಿ ನಾನು.
ನೀ ಏನ್ರ ಮದ್ವೆ ಆಗ್ಲ ಅಂದ್ರೆ ಮತ್ತೆ ನಾ ಸತ್ತೋಗ್ಬಿಡ್ತೇನೋ, ನಾನು ನಿನ್ನ ಅಷ್ಟು ಹಚ್ಕೊಂಡ್ಬಿಟ್ಟೇನಿ.
ಏ ಏ ನೀ ಹಂಗ ಸಾಯ್ತೇನೆ ಪಾಯ್ತೇನೆ ಅಂತ ಮಾತಾಡಿದೆ ಅಂದ್ರೆ ನೋಡು, ಮತ್ತೆ ನೀ ಮತ್ತೆ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಇಲ್ಲ
ನಾನು ನೀನು ಭಾಳ ನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡತ್ತ ನಿನ್ನ. ನೀ ಹಂಗೆಲ್ಲ ಸಾಯ್ತೀನಿ ಅದನ್ನ ಮಾಡ್ತೀನಿ ಅನ್ನಕ್ ಹೋಗ್ಬೇಡ ನೋಡಿ, ಹೇಳೇ ನಿನಗೆ.
ಹಾಂ ಸರಿ, ಆದ್ರೆ ನಾನು ನಿನ್ನ ಭಾಳ ಹಚ್ಕೊಂಡೇನಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅವ್ವನ ಮುಂದೆ ಬಂದು ಮಾತಾಡ, ಮದ್ವೆ ಆಗೋಣಂತ.
ನಿಮ್ಮ ಅವನ್ ಬಂದು ಮಾ ಮುಂದೆ ಬಂದು ಮಾತಾಡ್ದ ಏನೈತಿ, ನಮ್ಮವ್ವ ನಿಮ್ಮವ್ವ ಏನು ಹರಿಯದಾರನ ಗೆಳತ್ಯಾರ ಇದ್ದಂಗೆ ಅದಾರ ಇಬ್ಬಳಾರ.
ಹಾಂ
ನಮ್ಮವ್ವಾಗ ಹೇಳ್ತಾನ ತೋನ, ಹೇಳಿದ್ನಿ ಅಂತಂದ್ರೆ ಆಕಿನ ಹ್ಞೂ ಅಂತಾಳ, ನಿಮ್ಮವ್ವನು ಒಪ್ಪಿಸ್ತಾಳ. ಇಬ್ಬಳಾರ ಕೂಡಿ ಮದುವೆ ಆಗಿ ರಾಜ ರಾಣಿ ಹಂಗಿರೋ ಹಂಗ ಆರಾಮ್.
ಹ್ಮ್ ಹಂಗ ರಾಣಿಗತೆನೂ ನೋಡ್ಕೋಬೇಕು ನಂಗ.
ಹಾಂ ಹಾಂ ನೋಡ್ಕೊಂತಾನೆಲ್ಲ, ಏನು ಕಮ್ಮಿ ಆಗೈತೆ ನನಗೆ? ಏನಿಲ್ಲ ಅಂತ ತಿಳ್ಕೊಂಡಿನಿ.
ನಿಂಗೇನ್ ಕಮ್ಮಿನ ಆಗಿಲ್ ಬಿಡಪ್ಪ, ಎಲ್ಲಾ ಜಾಸ್ತಿನೇ ಐತಿ ಅಂದ್ರು ಹೇಳಾತೇನಿ.
ಹಾಂ ಮತ್ತೆ ಹಾಂ ಮತ್ತೆ ಹಾಂ ನೀ ಅದ್ರ ಬಗ್ಗೆ ಟೆನ್ಷನ್ ಬಿಡ.
ಹ್ಮ್
ನಿಮ್ಮವ್ವಾಗ ಹೋಗಿ ಹೇಳ, ಇಲ್ಲ ನಾ ಹೇಳಾಕ ಅಂಜಿಕ್ ಬಂದ್ರೆ ನಾನ ಮಾತಾಡ್ತಾನ ತಗೋಲ್ಲ, ನೀ ಯಾಕೆ ಟೆನ್ಷನ್ ತಗೊಂತಿ?
ಹ್ಮ್ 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 ಸರಿ ಆಯ್ತು, ಹೋಗುಣ.
ಹೌದಲ್ಲ?
ಮತ್ ನಮ್ಮವ್ವ ಬೈತಾಳ.
ಬೈತಾಳಂದ್ಯಾ?
ಹ್ಮ್ ಹಾ
ಹೋಗ್ಬಿಡುಣ. ಆಯ್ತು, ಯಾವಾಗ ಬರಲಿ ಮತ್ತೆ?
ಮತ್ ದಿನ ಹಿಂಗ ಮೀಟ್ ಆಗೋಣಂತೆ.
ಇಲ್ಲ ಇವತ್ತು ಮತ್ತೆ ಸಂಜೆ ಕಡೆ ಬರಲಿ.
ಏ ಬ್ಯಾಡ, ಮತ್ ಕೆಲ್ಸ ಐತಿ ಮನ್ಯಾಗ, ಏನ್ ಕೆಲ್ಸಾನು ಮಾಡ್ಬೇಕ್ ನಾ.
ಆಯ್ತು ತಗೋ, ಮತ್ತೊಂದು ದಿನ ಭೇಟಿ ಆಗೋಣಂತ.
ಹ್ಮ್ ಸರಿ ಬಾ ಹೋಗುಣ.
ಆಯ್ತು ಹೋಗ್ಬಿಡು ನಡಿ ಮನಿಗೆ. ಹ್ಞೂ ಬರವಲ್ಯಕ್ಕ ಹೊಲಕ ಮನಸ ಮಾಡಿಕೊಂಡೇನ ಕಲಕ, ಬರವಲ್ಯಕ್ಕ ಹೊಲಕ ಮನಸ ಮಾಡಿಕೊಂಡ.
ಮಕ್ಕೊಂಡು ಮಾ ಹಾಡಕತ್ತೆ.
ಏ ಮತ್ ಚಲೋ ಬಾತ್ರ ಬೇ ನಿಂದ, ಏನ್ ಬೇ ನಿಂದ?
ಆ ಕಸಾರ ಹೊಡೆದು ಏನೋಟು
ಆ ಹೊಡಿತೇನ್ ತೋ. ಏನ್ ನನ್ನ ನಾ ಹೆಣ್ಣು ಹುಡುಗಿ ಮಾಡಿ ಏನು ಎಲ್ಲ ಬೆಳಗು ಕಸ ಹೊಡಿಯೋದು ಮಾಡಕ
ನಿನ್ನ ಹಾಡಿಕ್ಕಿಂತ ಎರಡು ಹೆಣ್ಣು ಹಾಡಿದ್ರೆ ನಾನು ಜನ್ಮಕಾರ ಸುಖ ಬರ್ತಿತ್ತು. ಹೊಲಕ್ಕೆ ಹೋಗಿದ್ದೆ.
ಹೋಗಿ ಬಂದಂತು. ಆ ದನಗುಳ್ಗ ತುಡುಗದನ ನೋಡಿದ್ರ ಅಲ್ಲಿ ನೋಡಂಗಿಲ್ಲ. ಅವಳಿಗೆ ಹೋಗಿ ಬಂದು ಈಗ ಮಕ್ಕೊಂಡ್ರೆ ಸಾಕಾಗಿ ಕೈ ಹಚ್ಚಿಬಿಟ್ಟಿಲ್ಲ ನಾವು ನಿನಗೆ. ಅವಳೆ ನಿಂದೋ ನಿಂದೊಳೆ ಕಿರಿಕಿರಿ ನನಗೆ ಮನ್ಯಾಗ, ಅದನ್ನ ಮಾಡಿದಿನಿ ಇದನ್ನ ಮಾಡಿದಿನಿ ಹೊಲಕ್ಕೆ ಹೋದಿನ ಅಂತೇಳಿ.
ಯಪ್ಪ ಬಸವಣ್ಣ, ಸಾಕತ್ತಪ್ಪ ದೇವ್ರ.
ನಿನ್ನವು ನಿನಗೆ ಆ ಸಾರ ತೊಗೊಂಬಂದಿಲ್ಲ ಸಾಲಿಂದ, ಉಣ್ಣಾಕ ಬರ್ತಿದ್ದಿಲ್ಲ?
ತರ್ಬೇಕನ್ನೆ.
ಹಾ ಮತ್ತೆ
ಆ ಹುಡುಗಿ ಬಂದಿತ್ತಲ್ಲ ಮುಂಜಾನೆ ನಾನು ಕರಿಯಾಕ.
ಹಾ ಯಾವ ಹುಡುಗಿ
ಆ ಅದು ಮುಂಜಾನೆಗ ಬರ್ಮವನ ಮಗಳು,
ಗೊತ್ತಾದ್ರ ಕಾಲ್ ಮರಿಗೆ ತೊಗೊಂತಾಳ ನನಗೆ. ಈಕಿಗೆ ಗೊತ್ತಿಲ್ಲ ಅಂತ ನಾವು ಒಪ್ಸುನು. ಯಾರು ಬೇಕಿ?
ಬರ್ಮವನ ಮಗಳು ಮುಂಜಾನೆ ಬಂದಿತ್ತಲ್ಲ ಹುಡುಗ,
ಹಾ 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 ಏನಾತ್ವ ಏನು?
ಜಗ್ಗಿ ವಾರೆ ಮಾಡ್ತತಿ ಹೊದ್ಲ.
ಹೌದಾ?
ಅಲ್ಲಿ ಇದ್ರಾಗ ಕ ನಾನು ಬಿಡಿ ಬಿಡಿಸಿ ವಾರೆ ಮಾಡ್ತೀನಿ ನೋಡಿ ಸಾಲ್ಯಾಗ.
ಹ್ಮ್ ನೋಡು ಹಂಗಾರ ಭಾರಿ ಬಿಡ್ಬೆ ಹಂಗಾರ ಆಕಿ. ಹಾ
ಹ್ಞೂ ಅದು ಹುಡುಗಿ ಮ್ಯಾಗ ಮನಸ್ಸಾಗ್ಬಿಟ್ಟೈತೆ ನನಗೆ.
ಹೌದಾ?
ಹ್ಞೂ
ಹಾ ಹಾ ಚಲೋ ಆತು.
ಹಾಂ
ಹ್ಮ್
ಅದನ್ನ ಕೇಳಿಬಿಡ್ಲೇನ ಅವ್ರ ಅವ್ವನ್ನ?
ಏನಂತ ನೀನ ಬರ್ವ ನಾಳೆ ಅಡಿಗೆ ಮಾಡಕಂತೇಳಿ?
ಅಲ್ಲ,
ಹಾ
ನಿಮ್ಮ ಹುಡುಗಿನ ಕೊಟ್ಟು ಬಿಡವ ನನ್ನ ಮಗ್ಗಂತ ಕೇಳ್ಬೇಕಂತ ಮಾಡೇನಿ.
ಏ ಕೇಳ್ಬೆ, ಅದನ್ನ ಕೇಳಿ ನೀನು. ಹಾ ಕೇಳ್ಬೆ, ಆಕಿ ನನ್ನ ಮ್ಯಾಗ ಭಾಳ ಇಷ್ಟ, ನಾನು ಆಕಿಗಂತ ಭಾಳ ಇಷ್ಟ.
ಹೌದಾ?
ಹ್ಮ್
ಅಲ್ಲಿ ಮಕ ಮಕ ನೋಡಾಕತ್ತಿದ್ರಿ ತಗೋ ನಿನ್ನೆ ಮುಂಜಾನೆ, ಅವಾಗ ಗುರ್ತಾಡ್ದನ್ನೆ.
ಮಕ ನೋಡೇ ಬಿಟ್ಟಾಳಪ್ಪ ಆಕಿ ನಾವು ಹಲ. ಹ್ಮ್
ಮುಂಜಾನೆ ನೋಡಾಕತ್ತಿದ್ದಿಲ್ಲ ಮಕ ಮಕ ಮಕ
ಏ ನಾ ಎಲ್ಲಿ ನೋಡತ್ತನಿ, ಆಕಿನ ನನ್ನ ನೋಡತ್ತಿದ್ಲ, ನಾ ನೋಡತ್ತಿದ್ನ.
ನೀನೇ ನೋಡಾಕತ್ತಿತ್ತು, ತಲೆ ಮ್ಯಾಗ ಹೊಡ್ಲಿಲ್ಲ ನಿನಗೆ?
ನಾನು ಆಕಿ ನೋಡಂತಿಲ್ಲ, ನಾ ಎಲ್ಲಿ ನೋಡತ್ತನಿ?
ರಾವ್ಗೆಟ್ಟ ನಿಂತಿದ್ದಿ.